ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾರಿ ಕಟ್ಟಡ 1BHK flat. ಇಲ್ಲಿ ಫಲಾನುಭವಿಗಳು ಒಂದು ಕಮೆಂಟ್ ಕಳಿಸಿದ್ದಾರೆ ಫ್ರೆಂಡ್. ಆದ ಕಮೆಂಟಿಗೆ ಒಂದು ಸ್ವಲ್ಪ ಆನ್ಸರ್ ಕೊಡ್ತೀನಿ. ಇಲ್ಲಿ ಜಯಣ್ಣ ಅಂತ ಅವ್ರು ಕಳಿಸಿದ್ದಾರೆ. ಸರ್, ನಾವು ಬ್ಯಾಂಕ್ ಲೋನ್ ಮಾಡಿಸಿದ್ವಿ, ಲೋನ್ ಮಾಡಿಸೆಲ್ಲ ಕೊಟ್ಟಿದ್ವಿ, ಮನೆ ಇನ್ನೂ ನಮಗೆ ಕೊಟ್ಟಿಲ್ಲ. ಈಗ ನಾವು ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ಬೋದಾ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇವರು ಏನು ಕೇಳ್ತಾ ಇದ್ದಾರೆ ಅಂದರೆ, ಇವರು ಫ್ಲ್ಯಾಟ್ ಎಲ್ಲ ತಗೊಂಡಿದ್ದಾರಂತೆ, ಬಟ್ ಇವರು ಬ್ಯಾಂಕ್ ಲೋನು ಸಹ ಮಾಡಿಸ್ಕೊಟ್ಟಾರೆ. ಇವ್ರಿಗೆ ಇನ್ನೂ ಮನೆ ಕೊಟ್ಟಿಲ್ಲ ಸರ್, ನಾವು ವೆಯ್ಟಿಂಗಲ್ಲಿದ್ದೀವಿ. ಈಗ ನಾವು ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಅಮೌಂಟ್ ವಾಪಸ್ ಬರುತ್ತಾ ಅಂತ ಇವರು ಇಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, ಒಂದು ವಿಚಾರ ನಿಮಗೆ ಸ್ಪಷ್ಟವಾಗಿ ಮಾಹಿತಿ ಕೊಡ್ತೀನಿ. ನೀವು ಅರ್ಜಿ ಸಲ್ಲಿಸಿ 50,000ನೋ 1 ಲಕ್ಷನ ಕೊಟ್ಟಿದ್ರೆ, ಅದು ನಿಮಗೆ ಬರ್ಕೊಟ್ರೆ ಅದು ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ, ಬರುತ್ತೆ. ಬಟ್ ಈಗ ಏನಾಗಿದೆ ಅಂದರೆ, ನೀವು ಬ್ಯಾಂಕಲ್ಲಿ ಲೋನ್ ತಗೊಂಡು ಆಲೇ ಆಲ್ರೆಡಿ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮ ಕೊಟ್ಟಿದ್ದೀರ. ಅಂದರೆ ನಿಮ್ಗೆ ಅಲ್ಲೇ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ಬೇಕು ಅಂದರೆ ನಿಮ್ಮ ಹೆಸರಿಗೆ ಖಾತೆ ಆಗಿರುತ್ತೆ. ಖಾತೆ ಆದಮೇಲೆ ರಿಜಿಸ್ಟ್ರೇಷನ್ಗೆ ನಿಮಗೆ ಲೋನ್ ಮಾಡಿಸ್ಕೊಟ್ಟಿದ್ದೀರ. ನೀವು ರಿಜಿಸ್ಟ್ರೇಷನ್ ಆಗಿದೆಯೋ ಏನೋ ಗೊತ್ತಿಲ್ಲ. ಬಟ್ ಬ್ಯಾಂಕ್ ಲೋನ್ ರಿಜಿಸ್ಟ್ರೇಷನ್ಗೆ ಅಂತ ನಿಮಗೆ ಕೊಟ್ಟು ಎಲ್ಲ ಅಮೌಂಟ್ ಎಲ್ಲ ಕ್ಲಿಯರ್ ಆದಮೇಲೆ ಕ್ಯಾನ್ಸಲ್ ಮಾಡಿದ್ರೆ ನಮ್ಗೆ ಅಮೌಂಟ್ ಬರುತ್ತಾ ಅಂತ ಕೇಳ್ತೀರಾ. ಖಂಡಿತವಾಗಿ ಇದು ಒಂದು ಸ್ವಲ್ಪ ಕಷ್ಟನೇ. ಯಾಕೆಂದರೆ ನೀವು ಮನೆ ಬೇಕು ಅಂತ ಸ್ವ ಇಚ್ಛೆಯಿಂದ ಬ್ಯಾಂಕಲ್ಲಿ ಲೋನ್ ಮಾಡಿಸಿ ನೀವು ತಗೊಂಡಿದ್ಮೇಲೆ ಅವ್ರು ಕೊಡೋದೊಂದು ಸ್ವಲ್ಪ ಲೇಟ್ ಆಗ್ಬೋದು ಸರ್ಕಾರದವರು. ಬಟ್ ಇಲ್ಲಿ ನಿಮಗೆ ವೆಯ್ಟ್ ಮಾಡಿದ್ರೆ ಮಾಡಲೇಬೇಕಾಗುತ್ತೆ. ನೀವು ಕಟ್ಟಿರೋ ಅಮೌಂಟು ನಿಮ್ಮ ಬ್ಯಾಂಕಲ್ಲಿ ವಾಪಸ್ ಕೇಳೋಕ್ಕಾಗಲ್ಲ ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೂ ವಾಪಸ್ ಕೊಡಲ್ಲ ಅವರು. ಏನೇ ಇದ್ದರೂ ನಿಮಗೆ ಮುಂಚೆನೇ ಇದು ಕ್ಯಾನ್ಸಲ್ ಮಾಡ್ಬೋದಿತ್ತು. ಈಗ 50,000, 1 ಲಕ್ಷ ಹಿಂಗೆ ಕಟ್ಟಿರ್ತೀರ. ಅವಾಗ ಅರ್ಜಿ ಬರ್ಕೊಟ್ರೆ ಸರ್ಕಾರದಿಂದ ಅಮೌಂಟ್ ನಿಮಗೆ ಬರುತ್ತೆ. ಬಟ್ ಇಲ್ಲೆಲ್ಲ ನಿಮ್ಮ ಹೆಸರು ಖಾತೆ ಎಲ್ಲ ಆಗಿ ರಿಜಿಸ್ಟ್ರೇಷನ್ ಆಗಿ ಆಗಿದ್ರು ಎಲ್ಲ ಸಂಪೂರ್ಣವಾಗಿ ಆದಮೇಲೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ಅದು ಖಂಡಿತ ಅಲ್ಲ. ನೀವು ಬ್ಯಾಂಕ್ EMI ಕಟ್ಟಲೇಬೇಕಾಗುತ್ತೆ. ನೀವು ಅಲ್ಲಿ ಇನ್ನೂ ರೆಡಿ ಆಗಿಲ್ವ, ನೀವು ಯಾವ ಏರಿಯಾ ಅಂತ ನಿಮಗೆ ಇಲ್ಲಿ ತೋರಿಸಿಲ್ಲ. ನೀವು ಯಾವ ಏರಿಯಾ, ಅಗ್ರಹಾರಪಾಳ್ಯನೋ ಅಥವಾ ಪಿಳ್ಳಳ್ಳಿನೋ ಆಯಿತಾ, ಚಿಕ್ಕಲ್ಲೂರು ರಾಂಪುರನೋ ಅಥವಾ ದೇವಗೆರೆನೋ, ಇಲ್ಲಿ ಯಾವ ಏರಿಯಾ ಅಂತ ನೀವು ತೋರಿಸಿಲ್ಲ. ಸುಮ್ಮನೆ ಈ ಥರ ಕಳಿಸಿದ್ದಾರೆ ಫ್ರೆಂಡ್. ಹಂಗಾಗಿ ನೀವು ಯಾವುದೋ ಏರಿಯಾದಲ್ಲಿ ಇನ್ನೂ ನೀವು ಕ್ಲಿಯರ್ ಆಗಿಲ್ಲ, ವೆಯ್ಟ್ ಮಾಡಿ. ನಿಮಗೆ ರಿಜಿಸ್ಟ್ರೇಷನ್ ಆಗಿ ಸ್ವಾಧೀನ ಪತ್ರ ಕೊಟ್ಟು ನಿಮಗೆ ಏನು ಮನೆಗೆ ಪತ್ರ ಕೊಡ್ತಾರೆ, ಸ್ವಾಧೀನ ಪತ್ರ ಅದು ಕೊಟ್ಟಾದ್ಮೇಲೆ ನೀವು ಹೋಗ್ಬೋದು. ಸ್ವಲ್ಪ ವೆಯ್ಟ್ ಮಾಡಿ. ಸದ್ಯಕ್ಕೆ ಅದು ನಿಮಗೆ ಸಿಗೋ ಚಾನ್ಸಸ್ ಇರುತ್ತೆ. ಇಲ್ಲ ರಾಜೀವ್ ಗಾಂಧಿ ವಸತಿ ನಿಮಗೆ ಭೇಟಿ ಮಾಡಿ, ಅವ್ರು ಏನು ತಿಳಿಸ್ತಾರೆ, ಸರ್ ನಮ್ಮ ಮನೆ ಯಾವಾಗ ಕೊಡ್ತೀರ ಅಂತ ಕೇಳಿ. ಅಲ್ಲಿ ವಾತಾವರಣ ನಿಮ್ಮ ರೆಡಿ ಆಗಿದ್ದರೆ ಖಂಡಿತವಾಗಿ ನಿಮಗೆ ಸ್ವಾಧೀನ ಪತ್ರ ಜೊತೆ ನಿಮಗೆ ಕೀ ಕೊಡ್ತಾರೆ. ಅದೇನು ತೊಂದರೆ ಇಲ್ಲ. ಸೆಕ್ಯೂರಿಟಿ ರೂಮಲ್ಲಿ ಕೀಗಳು ಇರ್ತವೆ. ಸ್ವಾಧೀನ ಪತ್ರ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗಿ ನೀವು ಅವರು ಸೇರ್ಕೋಬೋದು. ಬಟ್ ನೀವು ಕ್ಷೇತ್ರ ಯಾವುದು ಅಂತ ನೀವು ಹಾಕಿಲ್ಲ. ಕ್ಷೇತ್ರ ಹಾಕಿದರೆ ಕನ್ಫರ್ಮ್ ಆಗಿ ಅದೇನು ಅಂತ ತಿಳಿಸ್ಬೋದಿತ್ತು. ಇಷ್ಟು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೀವು ಏನಾರು ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡಿಲ್ಲ ಅಂದಿದ್ರೆ ನೀವು ಕ್ಯಾನ್ಸಲ್ ಮಾಡಿದರೆ ಸಿಗುತ್ತೆ. ಈಗ ಎಲ್ಲ ನಿಮ್ಮ ಹೆಸರು ಖಾತೆ ಆಗಿರುತ್ತೆ, ರಿಜಿಸ್ಟ್ರೇಷನ್ ಆಗಿರುತ್ತೆ, ಬ್ಯಾಂಕ್ ಲೋನ್ ಮಾಡಿಸ್ಕೊಟ್ಟಿರ್ತೀರ. ನಿಮಗೆ ರಿಜಿಸ್ಟ್ರೇಷನ್ ಆಗಿದ್ರು ಖಾತೆ ಅಂತೂ ಆಗಿರುತ್ತೆ ನಿಮಗೆ. ನಿಮ್ಮ ಹೆಸರು ಖಾತೆ ಆದಮೇಲೆ ಇಲ್ಲಿ ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೆಯೋದು. ಹಾಗಾಗಿ ನಿಮಗೆ ಇದು ಸಾಧ್ಯವಾದ ಮಾತು. ಇದು ಸದ್ಯಕ್ಕೆ ಬರೋಲ್ಲ ಅನಿಸುತ್ತೆ. ನೀವು ಒಂದು ಸರಿ ಡೌಟ್ ಇದ್ದರೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಭೇಟಿ ಮಾಡಿ, ಈ ಥರ ಕೇಳಿ, ಅವ್ರು ಏನು ತಿಳ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸದ್ಯಕ್ಕೆ ಇದು ಕಷ್ಟದ ವಿಷಯ. ಅಷ್ಟು ಮಾತ್ರ ನಿಮಗೆ ಕ್ಲಿಯರಾಗಿ ತಿಳಿಸ್ತೀನಿ. ನೀವು ಬ್ಯಾಂಕ್ ವೆಯ್ಟ್ ಮಾಡಿ, ನಿಮಗೆ ಖಂಡಿತವಾಗಿ ಮನೆ ಸಿಗುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು ಅಂತ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.